ಗ್ರಾಮ ಸ್ವರಾಜ್ಯ ಈ ಒಂದು ಕಾರ್ಯಕ್ರಮ ಮಾನ್ಯ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು ಈ ಒಂದು ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಇವತ್ತೊಂದು ಆಯೋಜನೆ ಮಾಡಿದ್ದಾರೆ. ನನಗೆ ಮಾನ್ಯ ಶಾಸಕರಾದ ದರ್ಶನ್ ಪುಟ್ಟಣ್ಣನವರು ಅಧಿವೇಶನ ಸಮಯದಲ್ಲಿ ವಿಧಾನಸೌಧದಲ್ಲಿ ತುಂಬ ಸರಿ ಭೇಟಿ ಆಗ್ತಿರ್ತೀವಿ. ಇವರ ಯೋಚನೆಗಳು, ಯೋಜನೆಗಳು, ಆಲೋಚನೆಗಳು ನಮಗೆ ಭಾಳ ಇಷ್ಟ ಆಗ್ತವೆ. ಅದಕ್ಕೋಸ್ಕರ ತುಂಬ ಸರಿ ಚರ್ಚೆ ಮಾಡಿದಾಗ ಇತ್ತೀಚೆಗೆ ಭೇಟಿ ಆದಾಗ ನನಗೆ ಈ ಗ್ರಾಮ ಸ್ವರಾಜ್ಯದ ಬಗ್ಗೆ ಹೇಳಿದ್ರು. ಮತ್ತು ಈಗ ನಾನೀಗಾಗಲೇ ಇವ್ರದ್ದು ಸುಮಾರು ಬಾರಿ ನಾನು ಯೂಟ್ಯೂಬಲ್ಲಿ ಮತ್ತು ಇವರ ಜೊತೆ ಚರ್ಚೆ ಮಾಡಿದಾಗ ಇವರ ಒಂದು ಆಲೋಚನೆಗಳು ನಮ್ಮ ಏನು ಗಾಂಧಿ ಕನಸು, ಗ್ರಾಮ ಸ್ವರಾಜ್ಯದ ಕನಸಿಗೆ ಭಾಳ ಹತ್ರ ಆಗಿದ್ದಾವೆ ಅಂತೇಳಿ ಹೇಳ್ತಾ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕೂಡ ನಮ್ಮೆಲ್ಲ ತಂಡದೊಂದಿಗೆ ಬಂದು ಇವತ್ತು ವೀಕ್ಷಣೆ ಮಾಡಿ, ಇದು ಒಂದು ನಿಜವಾಗ್ಲೂ ಒಂದು ಇವತ್ತು ಏನು ನಾವು ಹಳ್ಳಿಗಳಲ್ಲಿ ಗ್ರಾಮಗಳು ಉದ್ಧಾರ ಆದರೆ ಇವತ್ತು ದೇಶ ಉದ್ಧಾರ ಆಗ್ತದೆ. ಆ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ಸ್ವಾವಲಂಬಿಗಳಾಗಬೇಕು. ಗ್ರಾಮಗಳಲ್ಲಿ ನಿರುದ್ಯೋಗ ಸಮಸ್ಯೆ ತುಂಬ ಇದೆ, ಮತ್ತು ನಿರುದ್ಯೋಗಗಳಿಗೆ ಒಂದು ಒಳ್ಳೆಯ ಉದ್ಯೋಗ ಅವಕಾಶ ಸಿಗಬೇಕು, ಮತ್ತು ನಮ್ಮ ಮಣ್ಣು, ನಮ್ಮ ಜಲ ಮತ್ತು ಎಲ್ಲ ರಕ್ಷಣೆ ಮಾಡಬೇಕು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಇದೆಲ್ಲ ಮಾಡ್ತಾ ಇದ್ದಾರೆ. ನಮಗಂತೂ ಭಾಳ ಅವ್ರ ಜೊತೆ, ಯಾಕೆಂದರೆ ಹೆಚ್ಚು ಕಡಿಮೆ ಇಬ್ಬರು ಫಸ್ಟ್ ಟೈಮ್ MLAs ಒಂದೇ ವಯಸ್ಸಿನಲ್ಲಿದ್ದೀವಿ. ಅವರು ಮೈಸೂರಲ್ಲಿ JCL ಓದಿದ್ದಾರೆ, ನಾನು ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಓದಿದ್ದೀನಿ. ಅವ್ರ ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ, ನಾನು ಡಾಕ್ಟ್ರಾಗಿ, ಬೇರೆ ಬೇರೆ ಪ್ರೊಫೆಷನ್ ಇದ್ರೂ ಇಬ್ಬರು ಶಾಸಕರಾಗಿ ನಮ್ಮ ಏನು ಯೋಚನೆಗಳು ಒಂದು ಸಾಮ್ಯತೆ ಇರೋದ್ರಿಂದ ನಾನು ಹಲವಾರು ಬಾರಿ ಅವರ ಸಲಹೆಗಳನ್ನು ಪಡೆದು ಯಾವ ರೀತಿ ಕ್ಷೇತ್ರದಲ್ಲಿ ಸುಧಾರಣೆ ಮಾಡೋಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಎಷ್ಟು ಹೋರಾಟ. ಇಂದಿನ ರಾಜಕಾರಣ ಜೀವನದಲ್ಲಿ ಸ್ವಲ್ಪ ಅಭಿವೃದ್ಧಿ ಜೊತೆಗೆ ರಾಜಕೀಯ ಮಾಡೋದು ಭಾಳ ಕಷ್ಟ. ಅಂಥದ್ರಲ್ಲಿ ಕೂಡ ಇವತ್ತು ನಿರಂತರವಾಗಿ ಅವರು 24x7 ಸಾರ್ವಜನಿಕರ ಜೊತೆ ಹಳ್ಳಿಗಳಲ್ಲೇ ಇವತ್ತು ಅವ್ರ ಜೊತೆ ಇದ್ದು ಇಂಥ ಒಂದು ಸಾರ್ವಜನಿಕ ಉಪಯೋಗ ಆಗುವಂಥ ಕೆಲಸಗಳು ಎಲ್ಲರಿಗೂ ಮಾದರಿ ಆಗಬೇಕು. ರಾಜಕಾರಣ ಅನ್ನೋದು ಬರೇ ಜಾತಿ ಮೇಲೆ ಮತ್ತು ಪಕ್ಷದ ಮೇಲೆ ಅನ್ನೋ ಥರ, ಅದಕ್ಕಿಂತ ಇವತ್ತು ಒಂದು ಡೆವಲಪ್ಮೆಂಟ್ ಅಜೆಂಡಾ ಹೇಗಿರ್ಬೇಕು ಅನ್ನೋದು ಇವತ್ತು ಮಾನ್ಯ ದರ್ಶನ್ ಪುಟ್ಟಣ್ಣಯ್ಯನವರು ತೋರಿಸ್ತಾ ಇದ್ದಾರೆ. ಸೊ ಇದು ನಮ್ಮ ಬರೀ ಮೇಲುಕೋಟೆಗಷ್ಟೇ ಅಲ್ಲ, ನಮ್ಮ ರಾಜ್ಯ ಎಲ್ಲ ಕಡೆನೂ, ದೇಶದ ಎಲ್ಲ ಕಡೆ ಈ ಥರ ಒಂದು ಕಾನ್ಸೆಪ್ಟ್ ಬಂದು ಇಂಥ ಯುವ ರಾಜಕಾರಣಿಗಳು ಇದನ್ನೆಲ್ಲ ಇಂಥ ಒಂದು ಒಳ್ಳೆ ಕಾನ್ಸೆಪ್ಟನ್ನ ಎಲ್ಲ ಅಳವಡಿಸ್ಕೊಂಡು ನಾವೊಂದು ಸ್ವಾವಲಂಬಿ ಜೀವನಕ್ಕೆ, ನಿಜವಾದ ಗ್ರಾಮ ಸ್ವರಾಜ್ಯ ಗಾಂಧಿ ಕನಸಿಗೆ ಎಲ್ಲ ನೆರವಾಗಬೇಕಂತೇಳಿ ನಾನು ಮನವಿ ಮಾಡ್ತಾ, ಮತ್ತು ಇಂಥ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡೀಲಿ. ಇವರ ಈ ನಿಜವಾದ ಮನಸ್ಪೂರ್ವಕ ಯೋಜನೆ ಮತ್ತು ಯೋಜನೆ, ಈ ಗ್ರಾಮ ಸ್ವರಾಜ್ಯ ಯೋಜನೆ ಸಕ್ಸಸ್ ಆಗಲಿ ಅಂತ ಹೇಳ್ತಾ ನಾನು ಹಾರೈಸ್ತಾ, ಮತ್ತು ಎಲ್ಲರೂ ಇದನ್ನು ಅಳವಡಿಸ್ಕೊಂಡು ನಾವು ಒಂದು ಸ್ವಾವಲಂಬಿಗಳಾಗೋಣ ಅಂತೇಳಿ ನಾನು ಹಾರೈಸ್ತೀನಿ. Thank you.